ಆತ್ಮೀಯ ವಿದ್ಯಾರ್ಥಿಗಳೇ, Bhashamandira ಯೂಟ್ಯೂಬ್ ಚಾನೆಲ್ಗೆ ಸ್ವಾಗತ. ಇದು ಹತ್ತನೇ ತರಗತಿಯ ತೃತೀಯ ಭಾಷೆ ಕನ್ನಡದ ಗದ್ಯ, ಪದ್ಯ ಮತ್ತು ಪೂರಕ ಪಾಠದ ವಿವರಣಾ ಸಹಿತ ವಿಡಿಯೋ. ಹರಿದಾಸರಲ್ಲೆಲ್ಲ ಹೆಚ್ಚಿನ ಹೆಸರು ಗಳಿಸಿದವರು ಪುರಂದರದಾಸರೇ. ದಾಸರೆಂದರೆ ಪುರಂದರ ದಾಸರಯ್ಯ ಎಂದು ತಮ್ಮ ಗುರು ವ್ಯಾಸರಿಂದಲೇ ಹೊಗಳಿಸಿಕೊಂಡ ಮಹಾನುಭಾವರು ಇವರು. ಕರ್ನಾಟಕ ಸಂಗೀತ ಪಿತಾಮಹರು. ಇವರ ಕೀರ್ತನೆಗಳಲ್ಲಿ ಒಂದಾದಂತಹ ಉದರ ವೈರಾಗ್ಯ ಎನ್ನುವಂತಹ ಕೀರ್ತನೆಯು ನಮ್ಮ ಇಂದಿನ ಪದ್ಯ ಭಾಗವಾಗಿದೆ. ಇದರಲ್ಲಿ ಪ್ರಸ್ತುತವಾಗಿ ಮಹಾಭಕ್ತನಂತೆ ನಟಿಸಿರುವ ಡಾಂಬಿಕ ಭಕ್ತನ ಡಂಬಾಚಾರದ ಒಂದು ಪ್ರದರ್ಶನವನ್ನ ಪುರಂದರದಾಸರು ಈ ಪದ್ಯ ಭಾಗದಲ್ಲಿ ಬಹಳ ಸುಂದರವಾಗಿ ವಿಡಂಬಿಸಿದ್ದಾರೆ. ಹಾಗಾದ್ರೆ ಈ ವಿಡಂಬನೆಯ ಚಿತ್ರಣವನ್ನ ನೋಡೋದಕ್ಕಿಂತ ಮೊದಲೇನ್ ಮಾಡೋಣ, ಇವರ ಒಂದು ಪರಿಚಯವನ್ನ ನೋಡ್ತಾ ಹೋಗೋಣ. ಇವರಂತಂದ್ರೆ ಇಲ್ಲಿ ಇದನ್ನು ಬರೆದಂತ ಕೃತಿಕಾರರು. ಕೃತಿಕಾರರು ಯಾರು? ಪುರಂದರದಾಸರು. ಪುರಂದರದಾಸರು ಹರಿದಾಸ ಸಾಹಿತ್ಯದಲ್ಲಿ ಅಗ್ರಗಣ್ಯ ಕವಿಗಳಲ್ಲಿ ಒಬ್ಬರಾಗಿರುವಂತವರು. ಇವರು ಪುರಂದರಗಡದಲ್ಲಿ ಜನಿಸಿದರು. ಹದಿನಾರನೇ ಶತಮಾನದಲ್ಲಿ ಜೀವಿಸಿದ್ದರು. ಇವರ ಮೊದಲ ಹೆಸರೇನಿತ್ತು? ಶ್ರೀನಿವಾಸ ನಾಯಕ. ಶ್ರೀಮಂತರಾಗಿರುವಂತಹ ಪುರಂದರದಾಸರು ಕಾರಣಾಂತರದಿಂದ ಜೀವನದಲ್ಲಿ ವೈರಾಗ್ಯ ತಾಳಿ ಹರಿದಾಸರೆಂಬ ಪ್ರತೀತಿಯನ್ನ ಪಡೆದರು. ಪುರಂದರದಾಸರ ಕೀರ್ತನೆ, ಸುಳಾದಿ, ಉಗಾಭೋಗಗಳನ್ನು ರಚಿಸಿದ್ದಾರೆ. ಇವರನ್ನು ಕರ್ನಾಟಕದ ಸಂಗೀತ ಪಿತಾಮಹ ಎಂದು ಕರೆದಿದ್ದಾರೆ. ತಮ್ಮ ದೀಕ್ಷಾ ಗುರುಗಳಾದ ವ್ಯಾಸರಿಂದ ದಾಸರೆಂದರೆ ಪುರಂದರದಾಸರಯ್ಯ ಎಂದು ಹೊಗಳಿಸಿಕೊಂಡಂತಹ ಶ್ರೇಷ್ಠ ಕೀರ್ತನಕಾರರಾಗಿದ್ದಾರೆ ಇವರು. ಇವರ ಕೀರ್ತನೆಯ ಅಂಕಿತ ಯಾವುದು? ಪುರಂದರ ವಿಠಲ. ಇದಿಷ್ಟು ಇವರ ಪರಿಚಯ. ಪ್ರಸ್ತುತ ಉದರ ವೈರಾಗ್ಯ ಎನ್ನುವಂತಹ ಕೀರ್ತನೆಯನ್ನ ಪುರಂದರ ಸಾಹಿತ್ಯ ದರ್ಶನ ಸಂಪುಟ ಒಂದರಿಂದ ಇದನ್ನ ಆಯ್ಕೆ ಮಾಡಿಕೊಳ್ಳಲಾಗಿದೆ. ಇದಿಷ್ಟು ಕೃತಿಕಾರರ ಪರಿಚಯ ಆಯ್ತು. ಹಾಗೆ ಇಲ್ಲಿ ಏನ್ ಪ್ರವೇಶದಲ್ಲಿ ಏನ್ ಕೊಟ್ಟಿದ್ದಾರೆ ನೋಡ್ತಾ ಹೋಗೋದಾದ್ರೆ, ಕನ್ನಡ ಸಾಹಿತ್ಯ ಪರಂಪರೆಯಲ್ಲಿ ದಾಸ ಸಾಹಿತ್ಯವು ಒಂದು ಪ್ರಮುಖವಾಗಿದೆ ಅನ್ನೋದನ್ನ ಇಲ್ಲಿ ಹೇಳ್ತಾ ಇದ್ದಾರೆ. ಈ ದಾಸ ಸಾಹಿತ್ಯದಲ್ಲಿ ಯಾವ ರೀತಿಯ ರೂಪರೇಷೆಗಳಿರ್ತವೆ ಅಂತಂದ್ರೆ ಕೀರ್ತನೆಗಳು ಮತ್ತು ಉಗಾಭೋಗಗಳಿರ್ತವೆ. ಯಾವ್ಯಾವ ವಿಷಯ ಇರ್ತವೆ? ಹರಿನಾಮ ಸ್ಮರಣೆ ಇರುತ್ತೆ, ಅಂತರಂಗದ ನಿವೇದನೆ ಇರುತ್ತೆ, ಕೃಷ್ಣ ಲೀಲೆಗಳು, ಸಮಾಜ ವಿಮರ್ಶೆ ಮುಂತಾದ ವಸ್ತುಗಳನ್ನ ಇಟ್ಕೊಂಡು ಇದನ್ನ ರಚನೆ ಮಾಡ್ತಾರೆ. ಇದು ಹೇಗಿರುತ್ತೆ, ಯಾವ ರೀತಿಯಾಗಿ ಜನರ ಮನಸ್ಸನ್ನು ಗೆದ್ದ ಗೆಲ್ಲುತ್ತೆ ಅಂತಂದ್ರೆ, ಇದು ಸಮಾಜಮುಖಿ ಚಿಂತನೆ ಇರುತ್ತೆ, ಇದರಲ್ಲಿ ಸರಳ ರಚನೆಯಾಗಿರುತ್ತೆ, ಹಾಡಿಕೆಯ ಲಕ್ಷಣ ಮತ್ತು ಭಾಷಾ ಶೈಲಿಗಳು ಬಹಳ ಸರಳವಾಗಿರೋದ್ರಿಂದ ಜನರ ಮನಸ್ಸನ್ನ ಇದು ಬೇಗ ಗೆಲ್ಲುತ್ತೆ. ಹಾಗೆ ಇಲ್ಲಿ ಇರುವಂತಹ ಪ್ರಸ್ತುತವಾದಂತಹ ಕೀರ್ತನೆಯೂ ಸಹ ಅಷ್ಟೇ ನೋಡಿ, ಮಹಾಭಕ್ತನಂತೆ ನಟಿಸಿರುವಂತಹ ಡಾಂಬಿಕ ಭಕ್ತನ ತೋರಿಕೆಯ ಭಕ್ತಿಯ, ಅಂದ್ರೆ ಡಂಬಾಚಾರದ ಒಬ್ಬ ಭಕ್ತನ ಏನ್ ಮಾಡ್ತಾನೆ, ತನ್ನ ತೋರಿಕೆಯ ಭಕ್ತಿಯನ್ನ ಪ್ರದರ್ಶನ ಮಾಡ್ತಾನೆ. ಹೀಗೆ ಸಮಾಜದಲ್ಲಿ ಹಲವಾರು ಜನ ಈ ರೀತಿಯ ಡಾಂಬಿಕರಿರ್ತಾರೆ, ಡಾಂಬಿಕ ಭಕ್ತಿಯ ಪ್ರದರ್ಶನ ಮಾಡುವಂತವ್ರು. ಆ ಒಂದು ನೆಲೆಯಲ್ಲಿ ಇದನ್ನ ಇಲ್ಲಿ ಹೇಳಿದ್ದಾರೆ. ಯಾವ ರೀತಿ ಇರುತ್ತೆ ಅವರ ಪ್ರದರ್ಶನ ಅನ್ನೋದನ್ನು ಒಂದು ನಾಲ್ಕೈದು ಉದಾಹರಣೆಯ ಮೂಲಕ ಹೋಲಿಕೆಯನ್ನು ಕೊಟ್ಟು ಇಲ್ಲಿ ಹೇಳಿದ್ದಾರೆ.
ಆ ಹೇಗಿದೆ ಅನ್ನೋದನ್ನ ನೋಡ್ತಾ ಹೋಗೋಣ. ಇವರ ಒಂದು ತೋರಿಕೆಯ ಪ್ರದರ್ಶನದ ಒಂದು ವಿಡಂಬನೆ ಯಾವ ರೀತಿಯಾಗಿ ಚಿತ್ರಣ ಮಾಡಿದ್ದಾರೆ ಅಂತಂದ್ರೆ, ಮೊದಲನೇ ನುಡಿಯಲ್ಲಿ ಏನ್ ಹೇಳ್ತಾರೆ ಅಂತ ನೋಡ್ತಾ ಹೋಗೋಣ. ಉದರ ವೈರಾಗ್ಯವಿದು ನಮ್ಮ ಪದುಮನಾಭನಲ್ಲಿ ಲೇಷ ಭಕುತಿ ಇಲ್ಲ, ಉದಯ ಕಾಲದಲೆದ್ದು ಗಡಗಡ ನಡುಗುತ ನದಿಯಲಿ ಮಿಂದೆನೆಂದು ಹಿಗ್ಗುತ್ತಲಿ, ಮದ ಮತ್ಸರ ಕ್ರೋಧ ಒಳಗೆ ತುಂಬಿಟ್ಟುಕೊಂಡು ಬದಿಯಲಿದ್ದವರಿಗಾಶ್ಚರ್ಯ ತೋರುವುದು. ಇಲ್ಲಿ ಏನ್ ಹೇಳ್ತಾ ಇದ್ದಾರೆ ಪುರಂದರದಾಸರು ನೋಡಿ, ಡಂಬಾಚಾರದ ವ್ಯಕ್ತಿಯನ್ನ ಉದರ ವೈರಾಗ್ಯ ಎಂದು ಕರೆಯುತ್ತಾ, ಅಂದ್ರೆ ಡಂಬಾಚಾರ ಹೊಂದಿರುವಂತಹ ಭಕ್ತನಲ್ಲಿ ಉದರ ವೈರಾಗ್ಯದಿಂದ ಡಾಂಬಿಕ ಭಕ್ತನಿಗೆ ದೇವರಲ್ಲಿ ಸ್ವಲ್ಪವೂ ಭಕ್ತಿ ಇರಲ್ಲ ಇರಲ್ಲ ಅವನಲ್ಲಿ, ಏನು ಬರೀ ಉದರ ವೈರಾಗ್ಯವಾಗಿರುತ್ತೆ. ಅಂತಹ ಡಾಂಬಿಕ ಭಕ್ತನ ಏನ್ ಮಾಡ್ತಾನೆ, ಕೇವಲ ಹೊಟ್ಟೆಪಾಡಿಗಾಗಿ ನಟನೆಯನ್ನ ಮಾಡ್ತಾನೆ, ನಟನೆಯ ಪ್ರದರ್ಶನವನ್ನು ಮಾಡ್ತಾನೆ. ಉದರ ವೈರಾಗ್ಯವಿದು ನಮ್ಮ ಪದುಮನಾಭನಲ್ಲಿ ಲೇಷ ಭಕುತಿ ಇಲ್ಲ ಅಂತಂದ್ರೆ ಡಂಬಾಚಾರದ ಭಕ್ತಿಯನ್ನು ಹೊಂದಿರುವಂತವನು ಬರೀ ಹೊಟ್ಟೆಪಾಡಿಗಾಗಿ ಅವನು ಈ ರೀತಿಯಾದಂತಹ ಡಾಂಬಿಕ ರೀತಿಯ ವರ್ತನೆಯನ್ನು ಮಾಡ್ತಾನೆ ಅಂತ ಹೇಳ್ತಾರೆ. ಅಂದ್ರೆ ಯಾವ ರೀತಿಯಾಗಿ ನೋಡಿ, ಉದಯ ಕಾಲದಲೆದ್ದು ಗಡಗಡ ನಡುಗುತ್ತ ನದಿಯಲ್ಲಿ ಮಿಂದೆನೆಂದು ಹಿಗ್ಗುತ್ತಲಿ. ಏನ್ ಮಾಡ್ತಾನೆ ಆತ ಉದಯ ಕಾಲದಲ್ಲಿ ಅಂತಂದ್ರೆ ಬೆಳಗಿನ ಜಾವದಲ್ಲಿ ನದಿಯಲ್ಲಿ ಸ್ನಾನವನ್ನು ಮಾಡ್ಕೊಂಡು ಬಂದು ಮಿಂದ್ಬಿಟ್ಟು ಗಡಗಡ ನಡುಗ್ತಾ, ನಾನು ತಣ್ಣೀರಲ್ಲಿ ಸ್ನಾನ ಮಾಡ್ಕೊಂಡು ಬಂದಿದ್ದೀನಿ ನದಿಯಲ್ಲಿ, ಅಂತ ದೊಡ್ಡ ನಾನು ಭಕ್ತ ಅನ್ನೋ ರೀತಿನಲ್ಲಿ ತೋರಿಸ್ತಾನೆ. ನದಿಯಲ್ಲಿ ಮಿಂದು ಗಡಗಡ ನಡ್ತಾನೆ, ನಾನು ನದಿಯಲ್ಲಿ ಮಿಂದು ಬಂದೇನೋ ಅಂತ ಹೇಳಿ ಎಲ್ಲರಿಗೂ ತೋರಿಕೆ ರೀತಿಯಲ್ಲಿ ನಾನು ದೊಡ್ಡ ದೈವ ಭಕ್ತ ಅನ್ನೋ ರೀತಿನಲ್ಲಿ ಅವನು ಬೀಗ್ತಾನೆ ಅಂತ ಹೇಳಿ ಹೇಳ್ತಾರೆ. ಆದ್ರೆ ಏನಿಲ್ಲಿ ಮದ ಮತ್ಸರ ಕ್ರೋಧ ಒಳಗೆ ತುಂಬಿಟ್ಟುಕೊಂಡು ಬದಿಯಲ್ಲಿದ್ದವರಿಗೆ ಆಶ್ಚರ್ಯ ತೋರುವನು. ಅಂದ್ರೆ ಇವನ್ ಮನ್ಸಿನಲ್ಲಿ ಮಾತ್ರ ಆ ರೀತಿ ಇಲ್ಲ, ಮನಸ್ಸಿನಲ್ಲಿ ಫುಲ್ ಕಲ್ಮಶ ತುಂಬಿದೆ ನೋಡಿ. ಮದ ಇದೆ, ಮತ್ಸರ್ಯ, ಮಾತ್ಸರ್ಯ, ಕೋ ಕ್ರೋಧ, ಕೋಪ, ಅಸೂಯೆ ಅಂತ ಕೆಟ್ಟ ಗುಣಗಳನ್ನೆಲ್ಲ ಮನ್ಸಲ್ಲಿ ತುಂಬಿಕೊಂಡಿದ್ದಾನೆ. ಆದ್ರೆ ತೋರಿಕೆ ಬಾಹ್ಯವಾಗಿ ಏನ್ ಮಾಡ್ತಾನೆ, ಈ ರೀತಿಯಾದಂತ ಒಂದು ಡಂಬಾಚಾರದ ಒಂದು ಕಪಟ ಭಕ್ತಿಯನ್ನು ತೋರಿಸ್ತಾನೆ. ಅವನನ್ನು ನೋಡ್ತಾ ಇರೋರ್ಗೆ ಏನ್ ಅನ್ಸುತ್ತೆ, ಆಶ್ಚರ್ಯ ಉಂಟಾಗ್ಬಿಡುತ್ತೆ. ಅಯ್ಯೋ ಪಾಪ, ಬೆಳಿಗ್ಗೆ ಉದಯ ಕಾಲದಲ್ಲಿದ್ದು ಈ ರೀತಿ ತಣ್ಣೀರ್ ಸ್ನಾನ ಮಾಡ್ಕೊಂಡ್ ಗಡಗಡ ನಡುಗ್ತಾ ಇಂಥ ಭಕ್ತಿಯನ್ನು ಪ್ರದರ್ಶನ ಮಾಡ್ತಾನಲ್ವಾ, ಇವನ್ ಎಂತ ಭಕ್ತನಿರ್ಬೋದು ಅನ್ನೋ ರೀತಿನಲ್ಲಿ ಬದಿಯಲ್ಲಿದ್ದವ್ರಿಗೆ ಆಶ್ಚರ್ಯ ಆಗುತ್ತೆ. ಆದ್ರೆ ಅವನ ಒಳಗಡೆ ಏನಿರುತ್ತೆ, ಬರೀ ಡಂಬಾಚಾರದ ಭಕ್ತಿ ಆಗಿರುತ್ತೆ. ಮದ ಮಾತ್ಸರ್ಯ ಇವೆಲ್ಲ ಕೆಟ್ಟ ಗುಣಗಳನ್ನು ತುಂಬಿರುತ್ತೆ. ಒಂದೇ ಒಂದ್ ಏನ್ ಅವನ ಉದ್ದೇಶ, ಉದರ ವೈರಾಗ್ಯಕ್ಕಾಗಿ ಏನ್ ಮಾಡ್ತಾನೆ, ಡಾಂಬಿಕ ಭಕ್ತಿಯನ್ನ ಅವನ ತೋರಿಕೆಯನ್ನ ಮಾಡ್ತಾನೆ. ಉದರ ವೈರಾಗ್ಯವಿದು ನಮ್ಮ ಪದುಮನಾಭನಲ್ಲಿ ಲೇಷ ಭಕುತಿ ಇಲ್ಲ, ಉದಯ ಕಾಲದಲೆದ್ದು ಗಡಗಡ ನಡುಗುತ ನದಿಯಲ್ಲಿ ಮಿಂದೆನೆಂದು ಹಿಗ್ಗುತ್ತಲೇ ಮದ ಮತ್ಸರ ಕ್ರೋಧ ಒಳಗೆ ತುಂಬಿಟ್ಟುಕೊಂಡು ಬದಿಯಲ್ಲಿದ್ದವರಿಗೆ ಆಶ್ಚರ್ಯ ತೋರುವುದು. ಇದು ಮೊದಲನೇ ನುಡಿಯಲ್ಲಿ ಹೇಳ್ತಾ ಇರೋದು. ಹಾಗೆ ಎರಡನೇ ನುಡಿಯಲ್ಲಿ ಏನ್ ಹೇಳ್ತಾ ಇದ್ದಾರೆ ನೋಡಿ, ಹಾಗೆಯೇ ಮುಂದುವರಿದು ಡಾಂಬಿಕನ ಭಕ್ತನ ಬಗ್ಗೆ.
ಕಂಚುಗಾರನ ಬಿಡಾರದಂದದಿ ಕಂಚು ಹಿತ್ತಾಳೆಯ ಪ್ರತಿಮೆಗಳ ನೆರಹಿ ಮಿಂಚಬೇಕೆಂದು ಬಲು ಜ್ಯೋತಿಗಳನ್ನು ಹಚ್ಚಿ ವಂಚನೆಯಿಂದಲೇ ಪೂಜೆ ಮಾಡುವುದು. ಹೇಗಿದೆ ನೋಡಿ ಇಲ್ಲಿ, ಯಾವ ರೀತಿ ಹೋಲಿಕೆ ಇದೆ ನೋಡಿ. ಡಾಂಬಿಕ ಭಕ್ತನ ಭಕ್ತಿಯನ್ನು ಪುರಂದರದಾಸರು ಏನ್ ಮಾಡಿದ್ದಾರೆ, ಕಂಚುಗಾರನ ಬಿಡಾರಕ್ಕೆ ಹೋಲಿಸಿದ್ದಾರೆ. ಕಂಚುಗಾರನ ಬಿಡಾರದಂದದಿ ಅಂತ ಹೇಳಿ ಇಲ್ಲಿ ಹೇಳಿದ್ದಾರೆ. ಅಂದ್ರೆ ಇಲ್ಲಿ ಕಂಚುಗಾರನ್ ಏನ್ ಮಾಡ್ತಾನೆ, ಕಂಚು, ಹಿತ್ತಾಳೆ, ತಾಮ್ರ ಮುಂತಾದ ಲೋಹಗಳ ಮೂರ್ತಿಯನ್ನು ಮಾಡಿ ಏನ್ ಮಾಡ್ತಾನೆ, ತನ್ನ ಅಂಗಡಿಯಲ್ಲಿ ಮಾರ್ಲಿಕ್ಕೆ ಇಡ್ತಾನೆ. ಅದು ಆಕರ್ಷಕವಾಗಿ ಕಾಣ್ಲಿ ಅಂತೇಳಿ, ಜನರ ಮನಸ್ಸನ್ನ ಸೆಳೆಲಿ ಅಂತೇಳಿ ಅವನೇನ್ ಮಾಡ್ತಾನೆ, ಬೇರೆ ಬೇರೆ ರೀತಿಯ ಲೈಟಿಂಗ್ ಗಳನ್ನೆಲ್ಲ ಹಾಕಿ ಅವನು ಅವರು ಬೇಗ ಅವರು ಅದನ್ನ ನೋಡ್ಲಿ, ಆಕರ್ಷಿತರಾಗ್ಲಿ ಅನ್ನುವಂತ ಉದ್ದೇಶವನ್ನು ಹೊಂದಿರ್ತಾನೆ. ಇಲ್ಲಿ ಅದೇ ರೀತಿ ಏನಾಗುತ್ತೆ, ಡಾಂಬಿಕ ಭಕ್ತನು ಸಹ ಹಾಗೆ ಮಾಡ್ತಾನೆ. ತನ್ನ ದೇವರ ಕೋಣೆಯಲ್ಲಿ ಏನ್ ಮಾಡ್ತಾನೆ, ಬೇರೆ ಬೇರೆ ದೇವರ ಪ್ರತಿಮೆಯನ್ನು ಸಾಲಾಗಿ ಜೋಡಿಸಿ ಅವೆಲ್ಲ ಮಿಂಚ್ಬೇಕಂತೇಳಿ ಹಲವಾರು ದೀಪಗಳನ್ನ ಹಚ್ಚಿ ಮಿಂಚಿಸ್ತಾ ಇರ್ತಾನೆ, ಪೂಜೆ ಮಾಡ್ತಾನೆ. ವಂಚನೆಯಿಂದ ಮನಸ್ಸಿನಲ್ಲಿ ಕೆಟ್ಟ ಗುಣಗಳು ತುಂಬಿಕೊಂಡು ವಂಚನೆಯಿಂದ ಅವನು ಪೂಜೆಯನ್ನು ಮಾಡ್ತಾನೆ ಅಂತೇಳಿ ಇಲ್ಲಿ ಹೇಳ್ತಾ ಇದ್ದಾರೆ. ವಂಚನೆಯಿಂದಲೇ ಪೂಜೆ ಮಾಡುವನು. ಯಾವ ರೀತಿಯಾಗಿ ಇಲ್ಲಿ ಕಂಚುಗಾರ ತನ್ನ ಆ ಬಿಡಾರದಲ್ಲಿ ಅಂತಂದ್ರೆ ತನ್ನ ಅಂಗಡಿಯಲ್ಲಿ ಯಾವ ರೀತಿಯಾಗಿ ಇಟ್ಟಿರ್ತಾನೋ ಅದೇ ರೀತಿಯಲ್ಲಿ ಡಾಂಬಿಕ ಭಕ್ತನು ಸಹ ಅಷ್ಟೇ ಏನ್ ಮಾಡ್ತಾನೆ, ದೇವರ ಕೋಣೆಯಲ್ಲಿ ಬೇರೆ ಬೇರೆ ರೀತಿಯ ಪ್ರತಿಮೆಗಳನ್ನಿಟ್ಟು ದೀಪವನ್ನು ಹಚ್ಚಿ ವಂಚನೆಯಿಂದ ಪೂಜೆ ಮಾಡ್ತಾನೆ ಅಂತೇಳಿ ಇಲ್ಲಿ ಹೇಳ್ತಾ ಇದ್ದಾರೆ. ಹಾಗೆಯೇ ಮುಂದುವರೆದು ಏನ್ ಹೇಳ್ತಾರೆ ನೋಡಿ ಮುಂದಿನ ಪ್ಯಾರಾದಲ್ಲಿ, ಕರದಲ್ಲಿ ಜಪಮಣಿ ಬಾಯಲ್ಲಿ ಮಂತ್ರವು ಅರಿವೆಯ ಮುಸುಕನು ಮೋರೆಗೆ ಹಾಕಿ ಪರಸತಿಯರ ಗುಣಮನದಲ್ಲಿ ಸ್ಮರಿಸುತ್ತಾ ಪರಮ ವೈರಾಗ್ಯಶಾಲಿ ಎಂದೆನಿಸುವುದು. ಮೂರನೇ ನುಡಿನಲ್ಲಿ ಇನ್ನೂ ಚೆನ್ನಾಗಿ ಹೇಳ್ತಾರೆ ನೋಡಿ, ಡಾಂಬಿಕ ಭಕ್ತನನ್ನ ಸೋಗಿನಲ್ಲಿ ಇರ್ತಾನೆ ಅವನು, ಅವನ ಭಕ್ತಿ ಆ ರೀತಿ ಇರುತ್ತೆ ಅಂತ ಹೇಳ್ತಾ ಏನ್ ಹೇಳ್ತಾರೆ ನೋಡಿ, ಡಾಂಬಿಕ ಭಕ್ತನು ತನ್ನ ಹೊಟ್ಟೆಪಾಡಿನಾಗಿ ಏನ್ ಮಾಡ್ತಾನೆ, ಭಕ್ತಿ ಪ್ರದರ್ಶನವನ್ನು, ಅಂದ್ರೆ ಹೊಟ್ಟೆಪಾಡಿಗಾಗಿ ಒಂದ್ ರೀತಿಯ ಸೋಗಿನ ಭಕ್ತಿ ಪ್ರದರ್ಶನವನ್ನು ಮಾಡ್ತಾನೆ. ಹೇಗೆ? ಕೈಯಲ್ಲಿ ಜಪದ ಮಣಿಯನ್ನು ಹಿಡಿತಾನೆ, ಬಾಯಲ್ಲಿ ಮಂತ್ರವನ್ನು ಪಠಿಸ್ತಾನೆ. ಕೈಯಲ್ಲಿ ಜಪದ ಮಾಲೆಯನ್ನು ಹಿಡ್ಕೊಂಡು ಆ ಗಡಗಡ ನಡ್ಕೊಂಡ್ ಬಂದಿರೋ ರೀತಿನಲ್ಲಿ ನದಿಯಲ್ಲಿ ಮಿಂದಿರುವಂತವನು ಅಂತ ಹೇಳಿ ಹೇಳ್ತಾ ಹಾಗೆ ಕೈಯಲ್ಲಿ ಜಪದ ಮಾಲೆಯನ್ನು ಹಿಡಿದು ಬಾಯಲ್ಲಿ ಮಂತ್ರವನ್ನು ಪಠಣ ಮಾಡ್ತಾನೆ. ಮುಖಕ್ಕೆ ಅರಿವೆಯ ಮುಸುಕನ್ನು ಹಾಕುತ್ತಾನೆ. ಅಂದ್ರೆ ಅದು ಕೇವಲ ತೋರಿಕೆಯ ಭಕ್ತಿಯಾಗಿರುತ್ತೆ. ಅಂತಂದ್ರೆ ಮುಖದಲ್ಲಿ ಮುಖದ ಭಾವನೆ ಏನಾಗುತ್ತೆ ಅವನಲ್ಲಿ ನೋಡೋರ್ಗೆ, ಓ ಎಷ್ಟು ಒಳ್ಳೆ ಜಪ ಮಾಡ್ತಾ ಇದ್ದಾನೆ, ಆದ್ರೆ ಅದರ ಹಿಂದೆ ಇನ್ನೊಂದು ಪರದೆ ಇರುತ್ತೆ ಅಂತ ಹೇಳಿ ಹೇಳ್ಬೋದು. ಅಂದ್ರೆ ಅದರ ಹಿಂದೆ ಇದು ತೋರಿಕೆಯ ಭಕ್ತಿ ಆಗಿರುತ್ತೆ. ಇದೆಲ್ಲ ಅವನು ಹೊಟ್ಟೆಪಾಡಿಗಾಗಿ ಮಾಡುವ ಉದರ ವೈರಾಗ್ಯವಾಗಿರುತ್ತೆ. ಹೇಗೆ ನೋಡಿ, ಪರಮ ಭಕ್ತನಂತೆ ನಟಿಸುತ್ತಾನೆ, ದೊಡ್ಡ ಭಕ್ತನ ರೀತಿಯಲ್ಲಿ ನಟಿಸ್ತಾನೆ. ಮನಸ್ಸಿನಲ್ಲಿ ಮಾತ್ರ ಪರಸತಿಯರ ಗುಣಮನದಲ್ಲಿ, ಮನಸ್ಸಿನಲ್ಲಿ ಪರಸತಿ ಮತ್ತು ಪರಧನ, ಬೇರೆಯವರ ಬೇರೆಯ ಹೆಂಗಸರ ಬಗ್ಗೆ ಮತ್ತು ಬೇರೆಯವರ ಹಣದ ಬಗ್ಗೆ, ವಿಷಯದ ಬಗ್ಗೆ ಚಿಂತೆ ಮಾಡ್ತಾ ಇರ್ತಾನೆ ಮನಸ್ಸಿನಲ್ಲಿ. ಇಲ್ಲಿ ಮಾತ್ರ ಜಪ ಮಾಡೋ ರೀತಿನಲ್ಲಿ ಇರ್ತಾನೆ. ಆದ್ರೆ ಅವನೇನ್ ಹೇಳ್ಕೊತಾನೆ ನೋಡಿ, ನಾನೇ ನಿಜವಾದಂತ ಭಕ್ತ ಎನ್ನುವಂತ ಭಾವನೆಯನ್ನು ಇತರರಿಗೆ ಬರುವ ಹಾಗೆ ನಡೆದುಕೊಳ್ತಾನೆ. ಅವರ ಬಾಹ್ಯ ಗುಣ ಮಾತ್ರ ಅಲ್ಲಿ ಕಾಣಿಸ್ತಾ ಇರುತ್ತೆ ಸಾಮಾನ್ಯ ಜನರಿಗೆ, ಅವನ ಆಂತರಿಕವಾಗಿ ಅಂತರ್ಯದಲ್ಲಿ ಏನಿದೆ ಅನ್ನೋದು ಗೊತ್ತಾಗಲ್ಲ. ಆದ್ರೆ ಅದು ಯಾರಿಗೆ ಗೊತ್ತಿರುತ್ತೆ ಅನ್ನೋದು ಪುರಂದರದಾಸರು ಇಲ್ಲಿ ಭಗವಂತನಿಗೆ ಗೊತ್ತಿರುತ್ತೆ ಅನ್ನೋ ರೀತಿನಲ್ಲಿ ಹೇಳ್ತಾರೆ. ಡಾಂಬಿಕ ಭಕ್ತ ಈ ರೀತಿ ಇದ್ದಾನೆ ಅನ್ನೋದನ್ನ ಇಲ್ಲಿ ಹೇಳ್ತಾ ಇದ್ದಾರೆ. ಆದ್ರಿಂದ ಡಾಂಬಿಕ ಭಕ್ತರು ಈಗೂ ಇರ್ತಾರೆ ಅನ್ನೋದನ್ನ ಪುರಂದರದಾಸರು ಇಲ್ಲಿ ನಮ್ಗೆ ತೋರಿಸ್ಕೊಡ್ತಾ ಇದ್ದಾರೆ. ಇವರೆಲ್ಲ ನಿಜವಾದ ಭಕ್ತ ಎನ್ನೋ ರೀತಿಯ ಭಾವನೆ ಇತರರಿಗೆ ಬರುವ ಹಾಗೆ ಮಾಡ್ತಾರೆ ಇವರು, ಹಾಗೆ ನಡ್ಕೋತಾರೆ ಅನ್ನೋದನ್ನ ಇಲ್ಲಿ ಹೇಳ್ತಾ ಇದ್ದಾರೆ. ಹಾಗೆ ಮುಂದುವರಿದು ನಾಲ್ಕನೇ ನುಡಿಯಲ್ಲಿ ಏನ್ ಹೇಳಿದ್ದಾರೆ ನೋಡೋಣ. ಊಟಕತನದಲ್ಲಿ ಬಹಳ ಬಕುತಿ ಮಾಡಿ ದೀಟನೀತ ಸರಿಯಾರಿಲ್ಲೆನಿಸಿ ನಾಟಕ ಸ್ತ್ರೀಯಂತೆ ಬಯಲ ಡಂಭವ ತೋರಿ ಊಟದ ಮಾರ್ಗದ ಜ್ಞಾನವಿದಲ್ಲದೆ. ನೋಡಿ ಇಲ್ಲಿ ಇನ್ನೂ ಚೆನ್ನಾಗಿ ಹೇಳಿದ್ದಾರೆ. ಡಾಂಬಿಕ ಭಕ್ತನಲ್ಲಿ ಏನಿರುತ್ತೆ? ಬೂಟಾಟಿಕೆಯಾಗಿರುತ್ತೆ. ಬೂಟಾಟಿಕೆಯಿಂದ ಅವನೇನ್ ಮಾಡ್ತಾನೆ? ತಾನು ಮಹಾಭಕ್ತನಂತೆ ನಟನೆಯನ್ನು ಮಾಡಿ, ಭಕ್ತಿಯ ನಟನೆಯನ್ನ ಮಾಡಿ ತೋರಿಸ್ತಾನೆ ಎಲ್ಲರಿಗೂ. ಎಲ್ಲರೂ ಏನಾಗ್ಬೇಕು, ಅಯ್ಯೋ ಇವನೆಂತ ಭಕ್ತನಪ್ಪ ಅನ್ಕೋಬೇಕಲ್ಲ, ಆ ರೀತಿಯಾದಂತ ಭಕ್ತಿಯ ನಟನೆಯನ್ನ ಮಾಡ್ತಾನೆ. ಇವನ ಭಕ್ತಿಯನ್ನು ನೋಡಿದವ್ರು ಏನ್ ಅನ್ಕೋತಾರೆ? ಪಾಪ ಇವನೇ ನಿಜವಾದ ಭಕ್ತ, ಈತನಿಗೆ ಸರಿ ಸಮಾನ ಭಕ್ತರು ಮತ್ತೊಬ್ಬರು ಯಾರಿಲ್ಲ ಅನ್ಕೊಂಡ್ಬಿಡ್ತಾರೆ. ದಿಟನೀತ ಸರಿಯಾರಿಲ್ಲೆನಿಸಿ, ಅಯ್ಯೋ ಇವನೇ ನಿಜವಾದ ಭಕ್ತ, ಇವನು ಮುಂದೆ ಯಾರು ಭಕ್ತರ ಇಲ್ಲಪ್ಪ ಅನ್ನೋ ರೀತಿನಲ್ಲಿ ಅವನು ಆ ರೀತಿ ಡಾಂಬಿಕ ಭಕ್ತ ಇರ್ತಾನೆ ಅಂತಾರೆ. ಆದ್ರೆ ಇದು ಕೇವಲ ನಾಟಕದಲ್ಲಿ ಅಭಿನಯಿಸುವಂತ ಸ್ತ್ರೀ ಅಭಿನಯದಂತಿರುತ್ತೆ ಅಂತಾರೆ. ಅಂತಂದ್ರೆ ಬಯಲು ಡಂಬವಾಗಿರುತ್ತೆ. ಅಂದ್ರೆ ಇಲ್ಲಿ ನಿಜ ಜೀವನವೇ ಬೇರೆ, ನಾಟಕದ ಪಾತ್ರವೇ ಬೇರೆ ಅನ್ನೋದನ್ನ ನಾವು ಅರ್ಥ ಮಾಡ್ಕೋಬೇಕು. ಮೊದಲೆಲ್ಲ ನಾಟಕದಲ್ಲಿ ಏನ್ ಮಾಡ್ತಾ ಇದ್ರು? ಸ್ತ್ರೀಯರ ಪಾತ್ರವನ್ನು ಪುರುಷರು ಮಾಡ್ತಾ ಇದ್ರು. ಆಗ ನಾಟಕದ ಸ್ತ್ರೀಯರ ಪಾತ್ರ ಮಾಡೋರು ಅಂತ ಇಲ್ಲಿ ಹೇಳ್ತಾ ಇದ್ರು. ಅದೇ ರೀತಿ ಇಲ್ಲಿ ಡಾಂಬಿಕ ಭಕ್ತನ ರೀತಿಯೂ ಸಹ ಅಷ್ಟೇ, ನಾಟಕದಲ್ಲಿ ಪಾತ್ರ ಮಾಡುವಂತ ಪುರುಷನು ಸ್ತ್ರೀ ಪಾತ್ರ ಮಾಡ್ತಾನಲ್ಲ, ಅವರಿಗೆ ಹೋಲಿಸಿ ಹೇಳಿದ್ದಾರೆ. ಅಂದ್ರೆ ಇವನ ಒಂದು ಭಕ್ತಿ ಅನ್ನೋದು ನಾಟಕ ಅನ್ನೋದನ್ನ ಇಲ್ಲಿ ನಮ್ಗೆ ಪರೋಕ್ಷವಾಗಿ ಇಲ್ಲಿ ಹೇಳ್ತಾ ಇದ್ದಾರೆ. ಇದು ಕೇವಲ ಉದರ ಪೋಷಣೆಗಾಗಿ, ಅಂದ್ರೆ ಹೊಟ್ಟೆಪಾಡಿಗಾಗಿ ತೋರುವಂತಹ ಭಕ್ತಿಯಾಗಿರುತ್ತದೆ. ಅಂದ್ರೆ ಊಟದ ಮಾರ್ಗದ ಜ್ಞಾನವಿದಲ್ಲದೆ, ಅಂದ್ರೆ ಹೊಟ್ಟೆಪಾಡಿಗಾಗಿ ಅವನು ಮಾಡುವಂತಹ ಒಂದು ಮಾರ್ಗ ಅನ್ನೋದನ್ನ ಇಲ್ಲಿ ಬಹಳ ಸುಂದರವಾಗಿ ಇಲ್ಲಿ ಪುರ ಪುರಂದರದಾಸರು ಹೇಳಿದ್ದಾರೆ. ಹಾಗೆ ಮುಂದುವರಿದು ಕೊನೆಯ ನುಡಿಯಲ್ಲಿ ಏನ್ ಹೇಳಿದ್ದಾರೆ ನೋಡೋಣ. ನಾನು ಎಂಬುದ ಬಿಟ್ಟು ಜ್ಞಾನಿಗಳೊಡನಾಡಿ ಏನಾದರೂ ಹರಿ ಪ್ರೇರಣೆ ಎಂದು ಧ್ಯಾನಿಸಿ ಮೌನದಿ ಪುರಂದರ ವಿಠಲನ ಕಾಣದೆ ಮಾಡಿದ ಕಾರ್ಯಗಳೆಲ್ಲವೂ. ವಾ, ಎಷ್ಟ್ ಚೆನ್ನಾಗಿ ಹೇಳಿದಾರೆ ನೋಡಿ. ಮನುಷ್ಯನಲ್ಲಿ ಏನಿರ್ಬೇಕು? ಮನುಷ್ಯನ ಜೀವನದಲ್ಲಿ ಪ್ರತಿಯೊಬ್ಬರಿಗೂ, ನಾನಾಗಿರ್ಬೋದು ನೀವಾಗಿರ್ಬೋದು, ಪ್ರತಿಯೊಬ್ಬರಲ್ಲಿ ನಾನು ಎನ್ನುವಂತ ಅಹಂಕಾರ ಇರ್ಬಾರ್ದು, ಅದನ್ನ ಬಿಡ್ಬೇಕು ನಾವು ಅಂತಾರೆ. ಪ್ರತಿಯೊಬ್ರು ಹೇಳೋದಷ್ಟೇ, ನಮ್ಮಲ್ಲಿ ನಾನು ಅನ್ನೋದ್ ಬಂದಾಗ ಏನು ಮಾಡ್ಲಿಕ್ಕಾಗಲ್ಲ ನಾವು. ಅದು ನಮ್ಮಲ್ಲಿ ಅತಿಯಾದಾಗ ಏನಾಗತ್ತೆ? ಅಹಂಕಾರ ಅನ್ನೋದು ಬೆಳೆದೋಗತ್ತೆ. ಅದನ್ನು ಬಿಟ್ಟು ನಾವೇನ್ ಮಾಡ್ಬೇಕು? ಜ್ಞಾನಿಗಳ ಜೊತೆಗೂಡ್ಬೇಕು. ನಾವೇ ಬುದ್ಧಿವಂತರು ಅನ್ಕೊಳ್ಳಾಗಿಲ್ಲ.
ನಮ್ಮ ಎದುರಿಗಿರೋರು ಬುದ್ಧಿವಂತರು ಅನ್ನೋದನ್ನ ನಾವು ತಿಳ್ಕೊಬೇಕಾಗತ್ತೆ. ಅಂತ ಜ್ಞಾನಿಗಳ ಒಡನಾಟ ಮಾಡ್ಬೇಕು. ಅವಾಗ ಇನ್ನಷ್ಟು ನಮ್ಗೆ ಜ್ಞಾನ ಬೆಳೆಯುತ್ತೆ. ನಾನೇ ಬುದ್ಧಿವಂತ ಅನ್ನೋದ್ ಮಾಡ್ಕೊಂಡಾಗ ಏನಾಗತ್ತೆ, ನಮ್ಮಲ್ಲಿ ಅಹಂಕಾರ ಬೆಳೆಯುತ್ತೆ. ಅದ್ ಬೇಕಾ ಇದ್ ಬೇಕಾ ಅನ್ನೋದ್ ನೋಡಿ. ಅಂದ್ರೆ ಇಲ್ಲಿ ನಾವು ಜ್ಞಾನಿಗಳ ಜೊತೆ ಸೇರಿದಾಗ ನಾವು ಇನ್ನಷ್ಟು ಜ್ಞಾನವನ್ನು ಪಡ್ಕೋಬಹುದು ಅನ್ನೋದನ್ನ ಇಲ್ಲಿ ಹೇಳ್ತಾ ಇದ್ದಾರೆ. ಮನುಷ್ಯ ಜೀವನದಲ್ಲಿ ನಾನು ಎಂಬ ಅಹಂಕಾರವನ್ನು ಬಿಟ್ಟು ನಾವು ಜ್ಞಾನಿಗಳ ಜೊತೆಗೆ ಹೋಗ್ಬೇಕು. ಜೀವನದಲ್ಲಿ ಎಂತಹ ಸಂದರ್ಭವೇ ಬರಲಿ, ಏನಾದ್ರೂ ಆಗ್ಲಿ, ಏನ್ ಮಾಡ್ಬಾರ್ದು ನಾವು, ಏನೇ ತೊಂದ್ರೆ ಬರ್ಲಿ ಹರಿಪ್ರೇರಣೆಯೊಂದೇ ಎಂದು ಭಾವಿಸ್ಬೇಕು. ಅಂದ್ರೆ ಯಾವುದೇ ರೀತಿಯ ಕಷ್ಟ ಬಂದ್ರು ಏನಾದ್ರೂ ಆಗ್ಲಿ ಹರಿಪ್ರೇರಣೆ ಎಂದು, ಇದು ದೇವರ ಪ್ರೇರಣೆ ಎಂದು ಭಾವಿಸುತ್ತಾ ಲೋಕದಲ್ಲಿ ಮಾಡುವ ಎಲ್ಲ ಕಾರ್ಯವನ್ನು ಮಾಡುವಾಗ್ಲೂ ಮತ್ತು ಮಾಡಿಸುವವನು ಮಾಡುವವನು ಮಾಡಿಸುವವನು ಪರಮಾತ್ಮನೇ, ಅವನೇ, ಅವನು ಆಡಿಸಿದಂತೆ ನಾವು ಆಡುವವರು ಅನ್ನೋ ರೀತಿನಲ್ಲಿ ಇರ್ಬೇಕು. ಅವನ ಪ್ರೇರಣೆ ಇದು ಅನ್ನುವಂತಹ ಭಾವನೆ ಇರ್ಬೇಕು. ನಾನೇ ಮಾಡೋದು ಅನ್ನೋದಿರಲ್ ಇರ್ಬಾರ್ದು. ಮೇಲೊಬ್ನಿದಾನೆ ಭಗವಂತ ಅನ್ನೋದನ್ನ ನಾವು ನೆನ್ಪ್ ಮಾಡ್ಕೋಬೇಕಾಗತ್ತೆ ಅನ್ನೋದನ್ನ ಇಲ್ಲಿ ಪುರಂದರದಾಸರು ನಮ್ಗೆ ಪದೇ ಪದೇ ಇದ್ರ ಬಗ್ಗೆ ನೆನ್ಪ್ ಮಾಡಿಸ್ತಾ ಇದ್ದಾರೆ. ನಾನು ಅನ್ನುವಂತ ಅಹಂಕಾರವನ್ನು ಬಿಡಿ, ಮೇಲಲ್ಲೊಬ್ಬನು ನಮ್ಮನ್ನ ನೋಡ್ತಾ ಇದ್ದಾನೆ, ಅವನು ಆಡಿಸಿದಂತೆ ಆಡುವಂತ ಅವನ ಸೂತ್ರಧಾರ, ನಾವು ಗೊಂಬೆಗಳು ಅನ್ನೋದನ್ನ ಇಲ್ಲಿ ಹೇಳ್ತಾರೆ. ಮೋಹ ಮದ ಮಾತ್ಸರ್ಯಗಳನ್ನ ಬಿಡ್ಬೇಕು ಅಂತ ಹೇಳ್ತಾರೆ. ಸದಾಚಾರವನ್ನ ನಾವು ಪಾಲಿಸ್ಬೇಕು. ಯಾವ ರೀತಿಯಾಗಿ? ಸದಾ ಕಾಲ ಪುರಂದರ ವಿಠಲನನ್ನ ನಾವು ಮೌನವಾಗಿ ಧ್ಯಾನಿಸಿ ಕಾರ್ಯಪ್ರವೃತ್ತರಾಗ್ಬೇಕು. ಆ ರೀತಿ ಕಾರ್ಯಪ್ರವೃತ್ತರಾದಾಗ ಮಾತ್ರ ಏನಾಗತ್ತೆ, ನಮ್ಗೆ ಒಂದು ಒಳ್ಳೆಯದು ಸಿಗತ್ತೆ. ಅಂತ ಕಾರ್ಯವೇ ನಿಜವಾಗಿರುವ ಪುರಂದರ ವಿಠಲನನ್ನು ಕಾಣಲು ಸಾಧ್ಯ. ನಿಜವಾಗಿಯೂ ನಾವು ಅಂತ ಕಾರ್ಯ ಮಾಡಿದಾಗ ಪುರಂದರ ವಿಠಲನನ್ನು ಕಾಣಲು ಸಾಧ್ಯವಾಗುತ್ತೆ ಅಂತೇಳಿ ಇಲ್ಲಿ ಹೇಳ್ತಾ ಇದ್ದಾರೆ ಅಂತ ಪುರಂದರದಾಸರು. ಈ ರೀತಿಯಾಗಿ ಈ ಐದು ನುಡಿಗಳಲ್ಲಿ ಪುರಂದರದಾಸರು ಡಾಂಬಿಕ ಭಕ್ತನ ಭಕ್ತಿಯ ಒಂದು ಚಿತ್ರಣವನ್ನು ನಮ್ಗೆ ಬಹಳ ಸುಂದರವಾಗಿ ಇಲ್ಲಿ ವರ್ಣಿಸಿ ಹೇಳಿದ್ದಾರೆ ಅಂತ ಹೇಳ್ಬೋದು. ಇದಿಷ್ಟು ಈ ಪದ್ಯದ ಒಂದು ಸಾರಾಂಶ. ಅರ್ಥ ಆಯ್ತಲ್ವಾ ಮಕ್ಕಳ? ಧನ್ಯವಾದಗಳು.